Swagger down the street with your red lips and funky beat. You better hold your head up to the sky. I'm gonna roll with you till the day I die. Hey, swing those hips around.
सहस्रशीर्षा पुरुषो वेङ्कटेशः शिरोऽवतु। प्राणेशः प्राणनिलयः प्राणान् रक्षतु मे हरिः। आकाशराट् सुतानाथ आत्मानं मे सदावतु। देवदेवोत्तमोपायाद्देहं मे वेङ्कटेश्वरः। सर्वत्र सर्वकार्येषु मङ्गाम्बाजानिरीश्वरः पालयेन्मां सदा कर्म साफल्यं नः प्रयच्छतु।
ಶ್ರೀ ಗುರುಭ್ಯೋ ನಮಃ. ಶ್ರೀ ಮಹಾಗುರುವೇ ನಮಃ. ಶ್ರೀಕಾಂತಾಯ ಕಲ್ಯಾಣ ನಿಧೇ ನಿಧೇರ್ತಿನಾಂ ಶ್ರೀ ವೆಂಕಟನಾಥಾಯ ಶ್ರೀನಿವಾಸಾಯ ಮಂಗಲಂ. ಲಕ್ಷ್ಮೀಂ ಬ್ರಹ್ಮಲೋಕ ಸದ್ಭವ ಬ್ರಹ್ಮಚಕ್ಷಸ ಚಕ್ಷಸೇ ಲೋಕಾನಾಂ ವೆಂಕಟೇಶಾಯ ಮಂಗಳಂ. ಕೆಜಿಎಫ್ ನಗರದ ಭಕ್ತ ಮಹಾಶಯರೇ, ಈ ದಿನ ವಿಶೇಷವಾಗಿ ವೈಕುಂಠ ಏಕಾದಶಿ ಪರ್ವದಿನ. ವೈಕುಂಠದಲ್ಲಿ ಇವತ್ತು ದ್ವಾರೋದ್ಘಾಟನ, ಎಲ್ಲ ದೇವತೆಗಳಿಗೂ ಪ್ರಥಮ ದರ್ಶನ. ಶ್ರೀನಿವಾಸರು ಮಹಾವಿಷ್ಣು ಕ್ಷೀರಸಾಗರದಲ್ಲಿ ಶಯನನಾಗಿದ್ದು ಎಲ್ಲ ದೇವತೆಗಳಿಗೆ ಇವತ್ತು ದರ್ಶನ ಕೊಡ್ತಕ್ಕಂಥದ್ದು. ಉತ್ತರಾಯಣ ಪುಣ್ಯಕಾಲ ಪ್ರಾರಂಭಕ್ಕೆ ಇದು. ಇವತ್ತು ಎಲ್ಲಿ ದೇವಸ್ಥಾನದಲ್ಲಿ ಶ್ರೀನಿವಾಸನ ದರ್ಶನ ಎಲ್ಲಿ ಮಾಡಿಕೊಂಡ್ರು ನಮ್ಗಿರ್ತಕ್ಕಂಥ ಎಲ್ಲ ದೋಷಗಳು ಆಗಿ ದೋಷಗಳೆಲ್ಲ ನಿವಾರಣೆಯಾಗಿ ನಮಗೆ ಎಲ್ಲ ಅನುಗ್ರಹವನ್ನು ಕೊಡ್ತಕ್ಕಂಥ ವಿಶೇಷವಾದ ದಿನ ಇವತ್ತು. ಏಕಾದಶಿ ಆಗಿರೋದ್ರಿಂದ ಪರ್ವದಿನ ಉಪವಾಸ ಇದ್ದು ನಾಳೆ ದ್ವಾದಶಿ ಬೆಳಗ್ಗೆ ದೇವರ ದರ್ಶನ ಮಾಡಿ ತೀರ್ಥ ತಗೊಂಡು ಆಮೇಲೆ ಆಹಾರ ಸೇವನೆ ಮಾಡ್ತಕ್ಕಂಥದ್ದು ಮೊದಲಿಂದ ಇರ್ತಕ್ಕಂಥ ನಮ್ಮ ಆಚರಣೆ. ಹಾಗಾಗಿ ಈ ದಿನ ವಿಶೇಷವಾಗಿ ವೈಕುಂಠ ಏಕಾದಶಿ ದಿನ ವೈಕುಂಠ ದ್ವಾರದಲ್ಲಿ, ಅಂದ್ರೆ ದೇವರು ಉತ್ತರ ದ್ವಾರದಲ್ಲಿ ಇರ್ತಾರೆ. ನಾವು ಆ ದ್ವಾರದಿಂದ ಒಳಗಡೆ ಹೋಗಿ ದೇವರನ್ನ ಸನ್ನದಿಯಲ್ಲಿ ದೇವರನ್ನ ನೋಡಿಕೊಂಡು ತೀರ್ಥ ಪ್ರಸಾದ ತಗೊಂಡು ಹೋಗೋದ್ರಿಂದ ಇವತ್ತು ವಿಶೇಷವಾದ ಅನುಗ್ರಹ. ಎಲ್ಲ ಭಕ್ತಾದಿಗಳು ಎಲ್ಲೇ ಇರಲಿ, ಹತ್ತಿರವಾದ ದೇವಸ್ಥಾನದಲ್ಲಿ, ಶ್ರೀನಿವಾಸನ ದೇವಸ್ಥಾನದಲ್ಲಿ ಹೋಗಿ ದೇವರನ್ನು ಉತ್ತರ ದ್ವಾರದಲ್ಲಿ ಹೋಗಿ ದೇವರನ್ನು ದರ್ಶನ ಮಾಡಿಕೊಂಡು ಪ್ರಸಾದ ತಗೊಂಡು ಹೋಗೋದ್ರಿಂದ ಅವರಿಗಿರ್ತಕ್ಕಂಥ ಎಲ್ಲ ದೋಷಗಳು, ಕಷ್ಟಗಳು ಎಲ್ಲ ನಿವಾರಣೆಯಾಗಿ ಮನೆಯಲ್ಲಿ ಶ್ರೀನಿವಾಸನ ಅನುಗ್ರಹ, ಅಷ್ಟೈಶ್ವರ್ಯ, ಮಹಾಲಕ್ಷ್ಮಿ ಎಲ್ಲ ವಿಧವಾದ ಅನುಗ್ರಹ ಆಗೋದ್ರಿಂದ ಎಲ್ಲ ಭಕ್ತಾದಿಗಳು ಇವತ್ತಿನ ದಿವಸ ವೈಕುಂಠ ಏಕಾದಶಿ ದಿವಸ ಶ್ರೀನಿವಾಸನ ದೇವಸ್ಥಾನಕ್ಕೆ ಹೋಗಿ ದೇವರನ್ನು ದರ್ಶನ ಮಾಡಿಕೊಂಡು ಅನುಗ್ರಹ ಪಡೆಯಬೇಕು ಅಂತ ಈ ಮೂಲಕ ಎಲ್ಲರಿಗೂ ಮನವಿ.
ಶ್ರೀ ವೆಂಕಟಾಚಲಾಧೀಶಂ ಶ್ರೀಯಾಧ್ಯಾಸತರಕ್ಷಕಂ ಶ್ರೀಜಯಜನಮಂದಾರಂ ಶ್ರೀನಿವಾಸಂ ಅಹಂ ಭಜೆ. ಕೆಜಿಎಫ್ ನಗರ ಪ್ರಸನ್ನ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವಸ್ಥಾನದಲ್ಲಿ ವಿಶೇಷವಾಗಿ ಇವತ್ತಿನ ದಿನ ವೈಕುಂಠ ಏಕಾದಶಿ ಆಚರಣೆ. ಸ್ವಾಮಿಯವರಿಗೆ ಪ್ರಾತಃ ಕಾಲದಲ್ಲಿ ಸುಪ್ರಭಾತ ಸೇವೆಯಿಂದ ಮೊದಲುಗೊಂಡು ವಿಶೇಷವಾಗಿ ಪಂಚಾಮೃತ ಅಭಿಷೇಕ, ತದನಂತರ ವಿಶೇಷ ಅಲಂಕಾರ. ನಾವು ಈ ಒಂದು ವೈಕುಂಠ ದ್ವಾರ ಏನಿದೆ ಅದನ್ನ ಹೋದ ವರ್ಷದಿಂದ ಪ್ರಾರಂಭ ಮಾಡಿದ್ದೀವಿ. ಹೋದ ವರ್ಷ ಅತಿ ಸಾರಿ, ಇದು ವೈಕುಂಠ ದ್ವಾರ
ದ್ವಾರ ಹೋದ ವರ್ಷನೇ ಮಾಡಿದ್ದು.
ಹೋದ ವರ್ಷದಿಂದ ಪ್ರಾರಂಭ ಮಾಡೋದಕ್ಕೆ ವಿಶೇಷವಾಗಿ ಆ ಜನ ಎಲ್ಲ ಹೋದ ವರ್ಷ ಸೇರಿ ಅತಿ ವಿಜೃಂಭಣೆಯಿಂದ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸು. ಅದೇ ರೀತಿಯಾಗಿ ಇದೇ ವರ್ಷ ಕೂಡ ಎರಡನೇ ಸಾರಿ ವೈಕುಂಠ ದ್ವಾರದಲ್ಲಿ ದೇವರನ್ನ ವೇಂಚೇಪ್ ಮಾಡಿ ಬಂದಿರತಕ್ಕಂತಹ ಎಲ್ಲ ಭಕ್ತಾದಿಗಳು ಕೂಡ ವೈಕುಂಠ ದ್ವಾರ ಪ್ರವೇಶ ಮಾಡಿ ಅಲ್ಲಿ ಮಹಾವಿಷ್ಣುವಿನ ದರ್ಶನ ಮಾಡಿಕೊಂಡು ಆಮೇಲೆ ಒಳಗಡೆ ಹೋಗಿ ಮೂಲ ದೇವರ ದರ್ಶನ ಮಾಡಿ ತದನಂತರ ತೀರ್ಥ ಪ್ರಸಾದವನ್ನು ಸ್ವೀಕಾರ ಮಾಡಿದ್ರೆ, ಅರ್ಚಕರು ಹೇಳಿದ ಹಾಗೆ ಮೋಕ್ಷ ಅಂತ ಹೇಳ್ತಾರೆ, ಮೋಕ್ಷ ಏಕಾದಶಿ ಅಂತ ಹೇಳ್ತಾರೆ. ನಾವು ವರ್ಷದಲ್ಲಿ 11 ಏಕಾದಶಿಗಳು ನಾವು ಉಪವಾಸ ಆಚರಣೆ ಇಲ್ಲದೇ ಇದ್ರೂ ಕೂಡ ಇವತ್ತಿನ ದಿನ ವೈಕುಂಠ ಏಕಾದಶಿ ದಿನ ಪುಷ್ಯಶುದ್ಧ ಏಕಾದಶಿ ಇಲ್ಲ ಧನುರ್ಮಾಸದಲ್ಲಿ ಬರ್ತಕ್ಕಂಥ ಏಕಾದಶಿಯಲ್ಲಿ ಉಪವಾಸ ಇದ್ದು ದ್ವಾದಶಿ ದಿನ ಸ್ವಾಮಿಯವರ ನಿಜಪಾದ ದರ್ಶನವನ್ನು ಮಾಡಿ ತೀರ್ಥವನ್ನು ಸೇವನೆ ಮಾಡಿದ್ರೆ ಅದು ನಮಗೆ ವಿಶೇಷವಾಗಿರ್ತಕ್ಕಂಥ ಫಲ ಕೊಡುತ್ತೆ ಅಂತ ಹೇಳಿ ನಮ್ಮ ಒಂದು ವೈಖಾನಸ ಆಗಮಶಾಸ್ತ್ರದಲ್ಲಿ ಹೇಳಿದೆ. ಅದೇ ರೀತಿಯಾಗಿ ಇವತ್ತಿನ ದಿನ ಎಲ್ಲ ಕಾರ್ಯಕ್ರಮಗಳು ಪ್ರಾರಂಭಗೊಂಡಿದ್ದು ಸ್ವಾಮಿಯವರ ದರ್ಶನ ರಾತ್ರಿವರೆಗೂ ದರ್ಶನ ಪ್ರಸಾದ ವಿನಿಯೋಗ ಇರುತ್ತೆ. ಹಾಗಾಗಿ ಎಲ್ಲ ಭಕ್ತಾದಿಗಳು ಕೂಡ ಸಕಾಲಕ್ಕೆ ಆಗಮಿಸಿ ಸ್ವಾಮಿಯವರ ದರ್ಶನ ತಗೊಂಡು ತೀರ್ಥ ಪ್ರಸಾದವನ್ನು ಸ್ವೀಕಾರ ಮಾಡಬೇಕಾಗಿ ವಿನಂತಿ.
ಹರಿ ಓಂ ನಮೋ ವೆಂಕಟೇಶಾಯ. ಇದು ನಮ್ಮ ಟ್ರಸ್ಟ್ ವತಿಯಿಂದ ಇದು ವೈಕುಂಠ ದ್ವಾರ ಬಂದು ಎರಡನೇ ವರ್ಷ ಇದು. ಇನ್ನೊಂದು ಈ ಸಾರಿ ಏನು ಮಾಡಿದ್ದೀವಿ ಅಂದರೆ ಸೀನಿಯರ್ ಸಿಟಿಸನು, ಗರ್ಭಿಣಿ ಸ್ತ್ರೀಯರಿಗೆ, ವಿಕಲಾಂಗರಿಗೆ ಎಲ್ಲ ಸಪ್ರೇಟ್ ಕ್ಯೂ ಮಾಡಿದ್ದೀವಿ. ಇದನ್ನು ಎಲ್ಲರೂ ಸದುಪಯೋಗ ಪಡಿಸ್ಕೋಬೇಕಂತ ವಿನಂತಿ.
ಓಂ ಗುರುಭ್ಯೋ ನಮಃ. ಇಂದು ವೈಕುಂಠ ಏಕಾದಶಿ ಪ್ರಯುಕ್ತ ಭಕ್ತ ಮಹಾಶಯರು ಶ್ರೀ ಪ್ರಸನ್ನ ಲಕ್ಷ್ಮೀ ವೆಂಕಟ ಸ್ವಾಮಿಯವರ ದರ್ಶನಕ್ಕಾಗಿ ಒಳ್ಳೆಯ ಒಂದು ಆತುರದಿಂದ ಬಂದಿದ್ದಾರೆ.
ಸರ್ಕಾರದ ವತಿಯಿಂದ ಹಾಗೂ ಭಕ್ತಾದಿಗಳ ವತಿಯಿಂದ ಏನೆಲ್ಲ ಸೌಲಭ್ಯಗಳು ಮಾಡಬೇಕು ಮಾಡಿದ್ದೀವಿ. ಸೀನಿಯರ್ ಸಿಟಿಸನ್ಸ್ಗೆ ಸಪ್ರೇಟ್ ಲೈನ್ ಕ್ಯೂ ಮಾಡಿದ್ದೀವಿ. ಅದೇ ರೀತಿ ಇದು ಒಂದು ಸರ್ಕಾರದ ಆದೇಶ ಇತ್ತು, ಸೀನಿಯರ್ ಸಿಟಿಸನ್ಸ್ಗೆ ಸಪ್ರೇಟ್ ಲೈನು, ಭಕ್ತಾದಿಗಳು ಸಿಂಗಲ್ ವೇಯಲ್ಲಿ ಮಾಡಿ ದೇವರ ದರ್ಶನ ಪಡೆದುಕೊಂಡು ಹೋಗಬೇಕು ಅಂತೇಳಿ ಇದೊಂದು ಸರ್ಕಾರದ ತೀರ್ಮಾನ ಆಗಿತ್ತು. ಅದು ಭಕ್ತಾದಿಗಳ ವತಿಯಿಂದ ನಾವೆಲ್ಲರೂ ಸೇವಾಕರ್ತರು ಸೇವೆ ಮಾಡಿಕೊಂಡು ವಾಲಂಟಿಯರ್ ಸರ್ವೀಸು ಮಾಡಲಿಕ್ಕೆ ಇಚ್ಛೆ ಪಟ್ಟಿದ್ದೀವಿ.
ನಮೋ ನಾರಾಯಣ. Shri Prasanna Lakshmi Venkateshwara Swami KGF Robertson Pet KGF இந்த தேவஸ்தான இந்த கோயிலில் Vaikunta Ekadashi விசேஷம். எங்கள் சேமா அபிவிருத்தி ட்ரஸ்டில் இந்த ரெண்டாவது வருஷம் இந்த மாதிரி ஏற்பாடு நாங்கள் செஞ்சுருக்கோம். இந்த வைகுண்ட துவாரான்னு முதல்ல வேறு மாதிரி வச்சுருந்தாங்க, இப்போ நாங்கள் கொஞ்சம் சேஞ்ச் பண்ணியிருக்கிறோம். இதில் சீனியர் சிட்டிசனுக்கு ஒரு செப்பரேட் லைன் பண்ணி, மற்றவங்களுக்கெல்லாம் ஒரு செப்பரேட் லைன் பண்ணி தரிசனம் பண்ணுறதுக்கு அவங்களுக்கு நல்லா சௌகரியம் வந்து செஞ்சுருக்கோம். ப்ளஸ் பிரசாத விநியோகம் கூட நாங்கள் ட்ரஸ்ட் மெம்பர்ஸுங்கெல்லாம் இங்கே சேவை செஞ்சுக்கின்னு அவங்களெல்லாம் நல்லா வழிபட்டு எல்லா பக்தாதிகளுக்கு நல்லா அந்த கடவுளை பாத்திரம் ஆகணும்னு சொல்லிட்டு எங்களோட வேண்டிக் கொள்கிறோம்.